ನಾವು ಅವಳಿಗೆ ಯಾವ್ದೋ ಒಂದ್ ನೀನ್ ಸಿಂಗರ್ ಆಗ್ಬೇಕು, ನೀನ್ ಟಾಪ್ ಸಿಂಗರ್ ಆಗ್ಬೇಕು, ನೀನ್ ಆರ್ಟಿಸ್ಟ್ ಹೀರೋಯಿನ್ ಆಗ್ಬೇಕು, ನೀನ್ ಟಾಪ್ ಹೀರೋಯಿನ್ ಆಗಿ ನಿಲ್ಬೇಕು ಇಂಡಸ್ಟ್ರಿನಲ್ಲಿ, ಹಂಗ್ ಯಾವ್ದೋ ಒಂದನ್ನ ನಾವು ಇಂಪ್ಲಿಮೆಂಟ್ ಮಾಡೋದಲ್ಲ. ಅಂದ್ರೆ ನಿನ್ನೊಳಗಿರೋದು ಒಂದ್ ಏನು ನಿಜವಾದ ಪ್ರತಿಭೆ ಏನಿದೆ ಅದು ದೇವ್ರಿಗೆ ಗೊತ್ತಿರುತ್ತೆ ನಮ್ಮೆಲ್ರಿಗಿಂತ. ನಾನ್ ಅದಕ್ಕೆ ಅವಳಿಗೆ ಹೇಳೋದು, ಎಲ್ಲದನ್ನು ಕಲ್ತಿರ್ತಾಳ, ನೀನ್ ಪ್ರಯತ್ನ ಮಾಡು, ಮಿಕ್ಕಿ ದೇವ್ರಿಗೆ ಬಿಡೋಣ. ನಿನ್ ಡೆಸ್ಟಿನಿನೇ ಅದಿದ್ರೆ, ದೇವ್ರ ನೀನ್ ಹಣೆ ಬರ್ದಲ್ಲ ಅದನ್ನೇ ಬರ್ದಿದ್ರೆ ಆಗ್ತೀಯ. ಬಟ್ ನೀನ್ ಏನೇ ಮಾಡಿದ್ರು ನೀನ್ 100% ಕೊಡ್ಬೇಕು.
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂರಿ, ನೀರೇ ಸಿಕ್ಕ ಶಾಯರಿ. ಹರಿವ ರಕ್ತದ ನಂಟು ನಿಮ್ಮಪ್ಪನದೇ ಗಂಟು, ಮರುಳಾಗಿ ನಂಟು ನೂರಾಗಿ, ಕಣಕಣವು ಚಲುವಾಗಿ ದಳದಳನೆ ಹೂವರಳಿ ಮೈದುಂಬಿ ಬದುಕು ಹಗುರಾಯ್ತು. ಜೋ ಜೋ ಲಾಲಿ ಜೋ ಜೋ.
ಓಕೆ, ನಮ್ ಜೊತೆ ಇವಾಗ Mahita ಅವ್ರ ತಾಯಿ ಇದ್ದಾರೆ, ಸಂತೂರ್ ಮಮ್ಮಿ ಅಂತಾನೆ ಹೇಳ್ಬೋದು. ಓಕೆ, ಅವ್ರನ್ನ welcome ಮಾಡೋಣ, ಹಾಗೆ ಮಾತಾಡ್ಸೋಣ ಒಂದಷ್ಟು ವಿಚಾರಗಳನ್ನು. ನಮಸ್ತೆ ಮ್ಯಾಮ್. ಹಾಯ್.
ನಮಸ್ತೆ, ಹಾಯ್.
ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
Welcome to Filmibeat.
Thank you so much.
So ಮೊದಲನೇದೇ
Filmibeat ಅವ್ರಿಗೆ ಅಂಡ್ ನಿಮ್ ಟೀಮ್ಗೆ ನಮ್ದು ಇಂಟರ್ವ್ಯೂ ಮಾಡ್ತಾ ಇರೋದಕ್ಕೆ.
ಓಕೆ, ತುಂಬಾ thanks. And Mahita, okay,
ಇನ್ನೊಂದು.
ಓಕೆ, Mahita ಅವರಿಗೆ ಇವಾಗ ಡಾನ್ಸ್ ಇರ್ಬೋದು ಅಥವಾ ಆಕ್ಟಿಂಗ್ ಅಲ್ಲಿ ತುಂಬಾ ಒಲವು ಇದೆ. ಹಾಗೆ ನಿಮ್ಗೆ ಎಷ್ಟು, ನೀವು ಯಾವ ರೀತಿ ಪ್ರಿಪೇರ್ ಮಾಡ್ತಿದ್ದೀರಾ ಅವಳನ್ನ ಅಂತ?
ಸಿ, ಪ್ರಿಪೇರ್ ಅಂತಂದ್ರೆ ಈಗ ಚಿಕ್ಕ ವಯಸ್ಸಲ್ಲಿ ನಾವು ಹಾಡೋದು ಹಿಂಗೆ ಮಕ್ಳ ಜೊತೆ ಒಂದು ಇಂಟ್ರಾಕ್ಷನ್ ಇರುತ್ತೆ, ಏನೋ ಪುಟ್ ಪುಟ್ ಹಾಡು ಹೇಳ್ಕೊಡೋದು, ಪುಟ್ ಪುಟ್ ಕತೆ ಹೇಳೋದು. ಸಿ, ಆಗ ಅವಳಿಗೆ ಹಾಡಲ್ಲಿ ಇಂಟ್ರೆಸ್ಟ್ ಇರೋದು ನಂಗೆ ಗೊತ್ತಾಗ್ತಿತ್ತು. Because ನಾನು ಹೇಳಿದ ತರನೇ ಹಾಡಕ್ ಟ್ರೈ ಮಾಡ್ತಿದ್ಲು. ಯಾವ್ದಾದ್ರು ಹಾಡ್ ಕೇಳಿದ್ರೆ ಅದ್ ಗುನ್ಗೋದಿರ್ತಿತ್ತು. ಸೊ singing ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗಿ ಅವಳಿಗೆ ಹಾಡುಗಳನ್ನ ಜಾಸ್ತಿ ಕಲ್ಸೋಕ್ ಶುರು ಮಾಡ್ದೆ, ಸಪೋರ್ಟ್ ಮಾಡೋಕ್ ಶುರು ಮಾಡ್ದೆ. ಹಂಗೆ ಕೋವಿಡ್ ಟೈಮಲ್ಲಿ ಏನೋ ಒಂದು ಸುಮ್ನೆ ಅವೇರ್ನೆಸ್ ವಿಡಿಯೋ ತರ ಮಾಡುವಾಗ ಆಕ್ಟಿಂಗ್ ಇಂಟ್ರೆಸ್ಟ್ ಇದೆ ಅನ್ನೋದು ಗೊತ್ತಾಯ್ತು. ಅಂದ್ರೆ ಅವಳಿಗೆ ಆಕ್ಟಿಂಗ್ ಕ್ವಾಲಿಟೀಸು ಇದೆ ಅನ್ನೋದು.
ಇದೆ. ಓಕೆ ಓಕೆ.
ಸೊ ಅವಳಿಗೆ ಏನ್ ಮಾಡ್ತಾಳೆ ಅದನ್ನ ಒಂಚೂರು ಸಪೋರ್ಟಿವ್ ಆಗಿ ಜೊತೆಲಿ ಇದ್ದಾಗ, ಒಂದು ಬರೀ ಸ್ಟಡೀಸ್ ಅಂತ ನಾನು ಯಾವತ್ತೂ ನಾನ್ ಚಿಕ್ಕವಳಿದ್ದಾಗ್ಲಿಂದಲೂ ನಾನ್ ಆ ತರ ಮಾಡ್ಕೊಂಡ್ ಬಂದಿಲ್ಲ. ಅಂದ್ರೆ ಬರೀ ಓದೋದ್ ನನಗೆ ಇರ್ಲಿಲ್ಲ.
ಹ್ಮ್.
ನನ್ ತಂದೆ ತಾಯಿನೇ ನನ್ಗೆ ಅದರ್ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಇನ್ವಾಲ್ವ್ ಮಾಡೋದಕ್ಕೆ ಸಪೋರ್ಟಿವ್ ಇದ್ರು.
ಹ್ಮ್.
ಸೊ ಹಂಗಾಗಿ ನಾನು ಅವಳ ಬಗ್ಗೆನೂ, ನನ್ ಮಗು ಅಂದಾಗ್ಲೂ ನಂದ್ ಅದೇ ಕನ್ಸಿದ್ದಿದ್ದು, ಬರೀ ಓದು ಅಂತಲ್ಲ, ಅವಳಿಗೆ ಇನ್ನೇನಾದ್ರು ಟ್ಯಾಲೆಂಟ್ ಇದ್ರೆ ಸಪೋರ್ಟ್ ಮಾಡ್ಬೇಕು.
ಹ್ಮ್. ಹ್ಮ್.
ಆ ನಿಟ್ಟಿನಲ್ಲಿ ಅವಳಿಗೆ ಏನೇನಿದೆ ನಾನು ಅದ್ರ ಜೊತೆ ಇನ್ವಾಲ್ವ್ ಆಗ್ತಾ ಅದನ್ನ ಸಪೋರ್ಟ್ ಮಾಡ್ತಾ ಕಲ್ಸೋ ತರ ನಡೀತಾ ಇತ್ತು.
ಹ್ಮ್.
ಸಮೂಹ ಈ ಅವಕಾಶಗಳು ವೇದಿಕೆಗಳು ಸಿಕ್ಕಾಗ ಅದಕ್ಕೆ ಇನ್ನೊಂದಷ್ಟು ಸಪೋರ್ಟ್ ಮಾಡೋದಕ್ಕೆ ನನ್ನ ಆದಷ್ಟು ಪ್ರಯತ್ನನ ಮಾಡ್ತಾ ಇದ್ದೀನಿ.
ಓಕೆ.
ಅವಳು ಕೂಡ ಇಂಟ್ರೆಸ್ಟ್ ಇರೋದ್ರಿಂದ ಅವಳು ಆಸಕ್ತಿಯಿಂದ ಕಲಿತಾಳೆ.
ಹ್ಮ್.
ಸಿ, ಯಾರೋ ನನ್ಗೇನೇ ಆಸೆ ಇರ್ಬೋದು, ನನ್ ಮಗು ಹಿಂಗಾಗ್ಲಿ ಅಂತ ಆಗ್ಬೇಕು ಅಂತಿಲ್ಲ, ಮಗುಗೂ ಆಸಕ್ತಿ ಇದ್ರೆ ಮಾತ್ರ ಸಾಧ್ಯ.
ಹ್ಮ್.
ತಂದೆ ತಾಯಿ ಬಲವಂತಕ್ಕೆ ಎಷ್ಟ್ ದೂರ ಓಡ್ಬೋದು, ಎಷ್ಟ್ ದೂರ ಹೋಗ್ಬೋದು, ಚಾನ್ಸೇ ಇಲ್ಲ.
ಕರೆಕ್ಟ್. ಹ್ಮ್. ಹ್ಮ್.
ಮಗುನಲ್ಲೂ ಆಸಕ್ತಿ ಇದ್ದಾಗ ನಾವು ಅದಕ್ ಬೇಕಾದ ಬೀಯಿಂಗ್ ಎ ಪೇರೆಂಟ್ಸ್ ನಮ್ದು ಸಪೋರ್ಟು ಅವ್ರಿಗಿದ್ದಾಗ ಲಾಂಗ್ ವೇ ಹೋಗೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್.
ಸೊ ಆ ನಿಟ್ಟಿನಲ್ಲಿ ನಾನೇನ್ ಅವಳಿಗೆ ಅವಳ ಟ್ಯಾಲೆಂಟಿಗೆ ಸಪೋರ್ಟ್ ಮಾಡ್ಬೇಕು, ಅದನ್ನ ಶಕ್ತಿ ಮೀರಿ ನಾನು ನನ್ನ ಇಡೀ ಫ್ಯಾಮಿಲಿ, ನನ್ನ ಹಸ್ಬೆಂಡ್ ಇರ್ಬೋದು, ನಾವು ಸಪೋರ್ಟ್ ಮಾಡ್ತಾ ಇದೀವಿ.
ಹ್ಮ್.
ಅದಕ್ಕೆ ಅವಕಾಶ ಸಿಗ್ತಿದೆ, ಅವಳ ಪ್ರತಿಭೆಗೆ ಜನರ ಪ್ರೀತಿ ಸಿಗ್ತಿದೆ.
ಹ್ಮ್.
ಸೊ ಜೀವನ ನಡೀತಾ ಇದೆ.
ಓಕೆ, ಇನ್ ಮುಂದೆ?
ಎಲ್ಲಿನ ತನಕ ಹೋಗುತ್ತೆ ಗೊತ್ತಿಲ್ಲ.
ಹ್ಮ್.
ಆದಷ್ಟು ಅವಳ ಇನ್ನೂ ಎತ್ತರಕ್ಕೆ ಬೆಳೀಲಿ, ಜನರ ಪ್ರೀತಿನ ಸಂಪಾದಿಸ್ಲಿ, ಕನ್ನಡಿಗರ ಮನ್ಸಲ್ಲಿ ಶಾಶ್ವತವಾಗಿ ಅವಳು ಉಳ್ಕೋಬೇಕು ಅನ್ನೋ ದೊಡ್ಡ ಕನಸಿದೆ.
ಹ್ಮ್. ಹ್ಮ್.
ಮಿಕ್ಕಿದ ದೇವ್ರಿಚ್ಛೆ.
ಅದೇ ಅವಳಿಗೆ ಆಕ್ಟಿಂಗು, dancing, singing ಇದೆಲ್ಲ ಟ್ಯಾಲೆಂಟ್ ಇರೋದ್ರಿಂದ ಸೊ ಮುಂದೆ ಯಾವ್ದಾದ್ರು ಒಂದು ಗೋಲ್ ಇದೇ, ಒಂದು ಈ ತರನೇ ಮಾಡ್ಬೇಕು, ಇದೇ ಮಾಡ್ಬೇಕು ಅಂತ.
ಸಿ, ನಾನ್ ನಂಬಿರೋದೇನಂದ್ರೆ, ನಾನ್ ನೋಡ್ಕೊಂಡ್ ಬಂದಾಗೆ ನನ್ನ ಕನಸುಗಳೇ ಬೇರೆ ಇತ್ತು, ನಾನೀಗ ಬದುಕ್ತಾ ಇರೋದೇ ಬೇರೆ.
ಹ್ಮ್.
ಸೊ ನಾವ್ ಅಂದ್ಕೊಂಡಿದ್ದ ಆಗೋದಿಲ್ಲ.
ಹ್ಮ್.
ಕೆಲವೊಂದ್ಸತಿ ದೇವ್ರು ನಮ್ಮ ಆಸೆಗಳು ಸಾವಿರ ಇರುತ್ತೆ, ದೇವ್ರು ಡಿಸೈಡ್ ಮಾಡ್ತಾರಲ್ಲ ನಿನ್ ಭವಿಷ್ಯ ಇಲ್ಲಿ ಅಂತ ಹೇಳಿ.
ಹ್ಮ್.
ಸೊ ಅದು ಗೊತ್ತಿಲ್ಲ ಏನಿದೆ ಅಂತ ಹೇಳಿ.
ಓಕೆ.
ನಾವು ಅವಳಿಗೆ ಯಾವ್ದೋ ಒಂದ್ ನೀನ್ ಸಿಂಗರ್ ಆಗ್ಬೇಕು, ನೀನ್ ಟಾಪ್ ಸಿಂಗರ್ ಆಗ್ಬೇಕು, ನೀನ್ ಆರ್ಟಿಸ್ಟ್ ಹೀರೋಯಿನ್ನೇ ಆಗ್ಬೇಕು, ನೀನ್ ಟಾಪ್ ಹೀರೋಯಿನ್ ಆಗಿ ನಿಲ್ಬೇಕು ಇಂಡಸ್ಟ್ರಿನಲ್ಲಿ, ಹಂಗ್ ಯಾವ್ದೋ ಒಂದನ್ನ ನಾವು ಇಂಪ್ಲಿಮೆಂಟ್ ಮಾಡೋದಲ್ಲ.
ಹ್ಮ್. ಒತ್ತಡ. ಹ್ಮ್. ಹ್ಮ್.
ಅವಳಿಗೆ ಆ ತರದೊಂದ್ ಸ್ಟ್ರಾಂಗ್ ಆಸೆ ಇದ್ರೆ ಅದಕ್ ನಾವು ಆದಷ್ಟು ಸಪೋರ್ಟ್ ಮಾಡ್ತೀವಿ. ಇಲ್ವಾ ಅವಕಾಶಗಳು ದೇವ್ರು ಎಲ್ ಕೊಡ್ತಾ ಹೋಗ್ತಾನೆ, ಅದಕ್ಕೆ ಅವಳಿಂದ 100% ಏನ್ ಡೆಡಿಕೇಟ್ ಮಾಡಿಸ್ಬೇಕು ಆ ಪ್ರಯತ್ನ ನಂದು.
ಹ್ಮ್. ಹ್ಮ್.
ನಾನು ಅದ್ರ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ಅಂದ್ರೆ ಎಷ್ಟೋ ಸರ್ತಿ ನೋಡಿರ್ತೀವಿ, ಅವ್ರ ಆರ್ಟಿಸ್ಟ್ ಆಗೋದೊಂದ್ ಸಣ್ಣ ಕನಸು ಇರೋ ಇಲ್ಲ, ಹೀರೋಯಿನ್ ಆಗ್ಬೇಕು ಅನ್ನೋ ಸಣ್ಣ ಆಸೆನೂ ಇರಲ್ಲ, ಬಟ್ ಟಾಪ್ ಒನ್ ಹೀರೋಯಿನ್ ಆಗಿ ನಿಂತಿರ್ತಾರೆ.
ಓಕೆ.
ಚಿಕ್ಕ ವಯಸ್ಸಿಂದ ಆಕ್ಟಿಂಗ್ ಅನ್ನೋದು ಏನೂ ಗೊತ್ತಿಲ್ಲ ಅಂತ, ಬಟ್ ಡೆಸ್ಟಿನಿ ಅಲ್ಲಿ ಕರ್ಕೊಂಡ್ ಹೋಗುತ್ತೆ.
ಹ್ಮ್.
ಇನ್ಯಾರೋ ಸ್ಪೋರ್ಟ್ಸ್ the interest ಇರಲ್ಲ, ಅವ್ರನ್ನ ಅಲ್ಲಿ ಕರ್ಕೊಂಡ್ ಹೋಗುತ್ತೆ.
ಹ್ಮ್. ಹ್ಮ್.
ಅಂದ್ರೆ ನಿನ್ನೊಳಗಿರೋದು ಒಂದ್ ಏನು ನಿಜವಾದ ಪ್ರತಿಭೆ ಏನಿದೆ ಅದು ದೇವ್ರಿಗೆ ಗೊತ್ತಿರುತ್ತೆ ನಮ್ಮೆಲ್ರಿಗಿಂತ. ಸೊ ಅವನ್ ಆ ದಿಕ್ಕಲ್ ಕರ್ಕೊಂಡ್ ಹೋಗುವಾಗ ನಾವ್ ಅದನ್ನ go with the flow support ಮಾಡ್ಬೇಕು.
ಹ್ಮ್.
ಅವಳಿಗೆ ಏನ್ ಆಸೆಗಳಿದೆ ಅದಕ್ಕೆ ನಾನ್ ಡೆಫಿನೆಟ್ ಆಗಿ ಮಾಡ್ತೀನಿ. ಅದು ಮಿಕ್ಕಿದ್ದು ಡೆಸ್ಟಿನಿ ಎಲ್ಲಿಗೆ ಹೋಗುತ್ತೆ ಏನು ಅದ್ ನನಗ್ ಗೊತ್ತಿಲ್ಲ.
ಹ್ಮ್. ಹ್ಮ್.
ಮಿಕ್ಕಿದೆಲ್ಲ ದೇವ್ರಿಚ್ಛೆ. ನಾವು ಕನ್ಸ್ ಕಾಣ್ಬೋದು, ದೊಡ್ಡ ದೊಡ್ಡ ಕನ್ಸುಗಳು ಕಾಣ್ಬೋದು, ಅದೇ ಆಗತ್ತೆ ಅನ್ನೋ ಅಂತ ಒಂದು ಭ್ರಮೆ ಇಟ್ಕೊಳ್ಳೋದಕ್ ನಾನ್ ರೆಡಿ ಇರಲ್ಲ.
ಹ್ಮ್. ಹ್ಮ್.
ಅದು ಜಾಸ್ತಿ ನಿರಾಸೆ ಮಾಡೋದೇ ಹೆಚ್ಚು.
ಹ್ಮ್.
ಸೊ ಹೆಣ್ಮಕ್ಳದ್ ಆಮೇಲೆ ಎಲ್ರು ಬಂದ್ ಕೇಳ್ತಾ ಕೇಳ್ತಾ ಇರ್ತೀರಾ, ಅವಳು ಇಂಟರ್ವ್ಯೂ ಮಾಡುವಾಗ ಆಕ್ಟಿಂಗ್ ಚೆನ್ನಾಗ್ ಮಾಡ್ತೀಯಾ, ನೋಡೋಕ್ ಕ್ಯೂಟ್ ಆಗಿದ್ಯಾ, ನೀನ್ ಹೀರೋಯಿನ್ ಆಗ್ತೀಯಾ, ಹೀರೋಯಿನ್.
ಹ್ಮ್. ಹ್ಮ್.
ಹೆಣ್ಮಕ್ಳದ್ ಹೆಂಗೆ ನಾವ್ ಹೇಳೋದು?
ಹೇಳಕ್ಕಾಗಲ್ಲ. ಓಕೆ.
ಬಾಡಿ ನೇಚರ್, ಹಾರ್ಮೋನಲ್ ಇಂಬ್ಯಾಲೆನ್ಸ್, ಏನೋ ಒಂದ್ ಇನ್ಸಿಡೆಂಟ್ ಆಗುತ್ತೆ. ಅವ್ರ ಕನ್ಸದನ್ನ ನಾನು ಅವಳೊಳಗ್ ತುಂಬಿಟ್ರೆ, ನೀನ್ ಹೀರೋಯಿನ್ ಆಗ್ತೀಯ, ಹಂಗಾಗ್ಬೇಕು ಹಿಂಗ್, ನಾಳೆ ಏನೋ ಒಂದ್ ಸಣ್ಣದಾದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ಎಲ್ರಿಗೂ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನ್ ಅದಕ್ಕೆ ಅವಳಿಗೆ ಹೇಳೋದು, ಎಲ್ಲದನ್ನು ಕಲ್ತಿರ್ತಾಳ, ನೀನ್ ಪ್ರಯತ್ನ ಮಾಡು, ಮಿಕ್ಕಿದ್ ದೇವ್ರಿಗೆ ಬಿಡೋಣ.
ಹ್ಮ್ ಹ್ಮ್.
ನಿನ್ ಡೆಸ್ಟಿನಿನೇ ಅದಿದ್ರೆ, ದೇವ್ರ್ ನಿನ್ ಹಣೆ ಬರ್ದಲ್ಲ ಅದನ್ನೇ ಬರ್ದಿದ್ರೆ ಆಗ್ತೀಯ.
ಓಕೆ.
ಬಟ್ ನೀನ್ ಏನೇ ಮಾಡಿದ್ರು ನೀನ್ 100% ಕೊಡ್ಬೇಕು. ಓದ್ತೀಯಾ, 100% ಕೊಡು. ನೀನ್ ಏನೋ ಒಂದ್ ಆಟ ಗೇಮ್ ಕಲಿಯಕ್ ಹೋಗ್ತೀಯ, 100% ನೀನ್ ಡೆಡಿಕೇಟ್ ಮಾಡು, ಮಿಕ್ಕಿದ್ ದೇವ್ರಿಗೆ ಬಿಟ್ಬಿಡು. ಆಕ್ಟಿಂಗ ನೀನ್ 100% ನೀನ್ ಕೊಡ್ಬೇಕು, ಸಿಂಗಿಂಗ ನೀನ್ ಮಿಕ್ಕಿದ್ ದೇವ್ರಿಗೆ ಬಿಟ್ಬಿಡೋಣ ಅಷ್ಟೇ.
ಹ್ಮ್. ಓಕೆ.
ಇಂಥದ್ದೇ ಅನ್ನೋ ಕನಸು ಇದು.
ಹ್ಮ್.
ಅವಳಿಗೆ singing ಅಂತ ಒಂದ್ ಸ್ಟ್ರಾಂಗ್ ಇದೆ, ನಾನ್ ಸಿಂಗರ್ ಆಗ್ತೀನಿ ಅಂತ.
ಓಕೆ.
ಎನಿವೇ ಸಿಂಗರ್ ಆಗ್ಬೇಕು ಅಂದ್ರೆ ಯಾರ್ ಬೇಕಾದ್ರೂ ಆಗ್ಬೋದು, ಅದೇನು ಟಾಪ್ ಸಿಂಗರ್ ಆಗ್ಬೇಕು ಅಂತಿಲ್ಲ.
ಹ್ಮ್
ನಮ್ ಆತ್ಮತೃಪ್ತಿಗೆ ನಾವ್ ಹಾಡ್ಕೊಂಡಿರ್ಬೋದು.
ಹ್ಮ್
ಅದು ನನ್ಗೆ ಇಷ್ಟ ಯಾವತ್ತಿಗೂ ಅವಳೊಂದ್ ಸಿಂಗರ್ ಆಗ್ಬೇಕು ಅನ್ನೋದು.
ಹ್ಮ್.
ಅದಂತೂ ಆಗ್ತಾಳೆ,
ಓಕೆ, ಅದು ಪ್ರಯತ್ನ ಪಡ್ತಾ ಇದ್ದಾಳೆ.
ಹಾಡ್ತಾಳೆ.
ಓಕೆ, ಇನ್ನು ಅದೇ ಸ್ಕೂಲಲ್ಲಿ ಇವಾಗ ನಾರ್ಮಲ್ ಆಗಿ ಮಕ್ಳಿಗೆಲ್ಲ ಕೇಳ್ತಾರೆ, ಇವಾಗ ನೀನ್ ದೊಡ್ಡವಳಾದ್ಮೇಲೆ ಏನಾಗ್ತೀಯ? ಅವಾಗ ನಾವೆಲ್ಲ ಹೇಳ್ತಾ ಇದ್ವಿ ಡಾಕ್ಟರು, ಟೀಚರು, ಆ ತರ ಏನಾದ್ರು ಇತ್ತ ಅವಳಿಗೆ ಅಂತ. ಅವಳು ಸಿಂಗರ್.
ಅವಳಿಗೆ singing ಅನ್ನೋದೇ ಹೇಳೋದು ಅವಳು ಯಾವಾಗ್ಲೂ.
ಓಕೆ.
Because ಅವಳಿಗೆ ಅಂದ್ರೆ ಓದೋದು ಟೀಚಿಂಗ್ ಅಂತಾಳೆ, ಒಂದೊಂದ್ಸತಿ ಮೇಕಪ್ ಆರ್ಟಿಸ್ಟ್ ಆಗ್ತೀನಿ ಅಂತಾಳೆ, <laughs> ಹೇರ್ ಸ್ಟೈಲಿಸ್ಟ್ ಆಗ್ಬಿಡ್ತೀನಿ ನಾನು ಅಂತಾಳೆ.
ಹ್ಮ್. ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಮಕ್ಳು ಹಂಗೆ ಯಾವ್ದೋ ನೋಡ್ದಾಗ ಮೇಕಪ್ ಎಷ್ಟ್ ಚೆನ್ನಾಗ್ ಮಾಡ್ತಾರಲ್ಲ, ನಾನು ಹಿಂಗ್ ಮೇಕಪ್ ಮಾಡ್ಬೇಕು, ಇವ್ರು ಡ್ರಾಯಿಂಗ್ ಎಷ್ಟ್ ಚೆನ್ನಾಗ್ ಮಾಡ್ತಾರೆ, ನಾನು ಡ್ರಾಯಿಂಗ್ ಒಳ್ಳೆ ಹೆಸರು ಮಾಡ್ಬೇಕು, ಪೇಂಟಿಂಗ್ ಮಾಡ್ಬೇಕು, ಆ ತರದ್ದು ಮಕ್ಳ ನೇಚರ್.
ಓಕೆ.
ನಾವು ಚಿಕ್ಕ ವಯಸ್ಸಲ್ಲಿ ಏನೇನೆಲ್ಲಾ ಹೇಳ್ಕೊಂಡ್ ಬಂದಿಲ್ಲ, ನಾವು ಹಂಗಾಗ್ತೀವಿ ಹಿಂಗಾಗ್ತೀವಿ <laughs> ಅಂತ.
ಮಾಡಿದೀವಿ, ಹೌದು ನಿಜ.
ಸೊ ಅದೆಲ್ಲಾ ಮೀರಿ ಅವಳಿಗೊಂದು singing ಅನ್ನೋದೊಂದಿದೆ. ಅವಳು ಯಾರು ಕೇಳಿದ್ರು ಸಿಂಗರ್ ಆಗ್ತೀನಿ ಅಂತಾಳೆ.
ಹ್ಮ್ ಹ್ಮ್
nammamma superstar ಫಸ್ಟ್ ಹೋದಾಗ ಅವ್ರು ಕೇಳಿದ್ದು ಇಂಟರ್ವ್ಯೂ ಬಿಫೋರ್ ಸೆಲೆಕ್ಷನ್ ಇಂಟರ್ವ್ಯೂನಲ್ಲಿ ಏನಾಗ್ತೀಯಾ ಅಂದಾಗ ಸಿಂಗರ್ ಆಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ದೊಡ್ಡ ಸ್ಟೇಜ್ ಇರುತ್ತೆ, ಲೈಟ್ಸ್ ಇರುತ್ತೆ, ದೊಡ್ಡ ಮೈಕ್ ಸಿಗುತ್ತಲ್ಲ, ಅದಕ್ಕೆ ನನ್ಗೆ ಸಿಂಗರ್ ಆಗಕ್ ಇಷ್ಟ ಅಂತ ಹೇಳಿದ್ಲು.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವಳಿಗೆ ಅಷ್ಟೇ ಗೊತ್ತು.
ಅಂಡ್ ಅವಳು ತುಂಬಾ ಚೆನ್ನಾಗಿ ಹಾಡ್ತಾಳೆ, ಯಾಕಂದ್ರೆ ಹಾಡು ಅನ್ನುವಂಥದ್ದು ಕೆಲವರು ಕಲ್ತು ಹಾಡ್ತಾರೆ, ಇನ್ ಕೆಲವರು ನೇಚರಲ್ಲೇ ಬಂದ್ಬಿಡುತ್ತೆ.
ಹೌದು, ಅವಳಿಗೆ ಬೈ ನೇಚರ್ ಅವಳಿಗೆ singing ಅನ್ನೋದು ಅವಳೊಳಗಿದೆ, ಸಂಗೀತ ಅನ್ನೋದಿದೆ.
ಸೊ
Because ತುಂಬಾ ಚಿಕ್ಕ ಏಜಲ್ಲಿ ಅವಳು ತಾಳ ಚೆನ್ನಾಗಿ ಹಿಡಿಯೋಳು.
ಓಕೆ.
ಕರೋಕೆಗೆ ಹಿಂಗೇನೋ ರಿದಮ್ ಇದ್ರೆ ನನಗ್ ಆಗ್ತಿರ್ಲಿಲ್ಲ ಅದನ್ನ ಕ್ಯಾಚ್ ಮಾಡಕ್ಕೆ.
ಹ್ಮ್
ಅವಳು ಆ ಶ್ರುತಿ ಒರಿಜಿನಲ್ ಟ್ರ್ಯಾಕಿಗೆ ಹಾಡೋಕೆ ಟ್ರೈ ಮಾಡೋದು, ಆ ಪಿಚ್ what ever ಸಂಗೀತದ ಟೆಕ್ನಿಕಲ್ ವರ್ಡ್ಸ್ ಏನಿದೆ ಅದ್ರಲ್ಲಿ ಅವಳಿಗೆ ಗೊತ್ತಿಲ್ಲದೇನೆ ಅವಳೊಳಗಿದೆ.
ಹ್ಮ್
ಅವಳು ತುಂಬಾ ಚೆನ್ನಾಗಿ ತಾಳ ಹಿಡಿತಾಳೆ, ಆಮೇಲೆ ಶ್ರುತಿ ಜ್ಞಾನ ಚೆನ್ನಾಗಿದೆ ಅವಳಿಗೆ. ಒಂದ್ ಹಾಡ್ ಕೇಳಿದ್ರೆ ಅದನ್ನ ಅವಳೇ ಕಲ್ತು ಹಾಡೋ ಶಕ್ತಿ ಇದೆ. ನಾನು ಕೆಲವೊಂದು ಹಾಡುಗಳನ್ನ ನನಗ್ ಹಾಡಕ್ ಕಷ್ಟ, ಅವಳು ಹಾಡ್ತಾಳೆ, ನಾನ್ ಅವಳ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಮಾಡ್ತಿರ್ತೀನಿ, ಆ ಸಾಹಿತ್ಯ ಕರೆಕ್ಟ್ ಮಾಡ್ತೀನಿ, ಬಿಟ್ರೆ ಮಿಕ್ಕಿದ್ದೆಲ್ಲ ಅವಳದೇ ಇರುತ್ತೆ ಜವಾಬ್ದಾರಿ.
ಹ್ಮ್. ಓಕೆ.
ಸೊ ಹಂಗಾಗಿ ಸಂಗೀತ ಅವಳೊಳಗಿದೆ.
ಓಕೆ.
ಸೊ ಒಳ್ಳೆ ಸಿಂಗರ್ ಅಂತೂ ಆಗ್ತಾಳೆ.
ಅಂಡ್ ನೀವು ಕೂಡ ಆಕ್ಟರೇ ಅಲ್ವಾ?
ನಾನು ಥಿಯೇಟರ್ ಆರ್ಟಿಸ್ಟೇ, ಆರ್ಟಿಸ್ಟ್ ಆಗ್ಬೇಕನ್ನೋ ಕನ್ಸಿಟ್ಕೊಂಡೇ ಇದ್ದವಳು.
ಹ್ಮ್
ಒಂದು ಆರ್ಥೋಡಾಕ್ಸ್ ಫ್ಯಾಮಿಲಿನಲ್ಲಿ ಕಂಪ್ಲೀಟ್ you go, ನಾವಿದೀವಿ ಅನ್ನೋ ಅಂತ ಒಂದು ಧೈರ್ಯ ನಮ್ಗಳಿಗೆ ಸಿಕ್ಕದಿಲ್ಲ.
ಹ್ಮ್. S.
ಹಂಗಾಗಿ ನಾನು ಮೀಡಿಯಾಗೆ ಬಂದಿದ್ದು. ನನಗೆ ಸ್ಕ್ರೀನಲ್ಲಿ ಇರೋಕ್ಕೂ ಇಷ್ಟ, at the same time ಒಂದು ರೆಸ್ಪೆಕ್ಟ್ ಅನ್ನೋದು ಇರುತ್ತೆ.
ಓಕೆ. okay.
ಮೀಡಿಯಲ್ಲಿ ನ್ಯೂಸ್ ರೀಡರ್ ಆಗಿ ಕುತ್ಕೊಂಡಾಗ ನನಗೆ ಒಂದು ಸ್ಕ್ರೀನಲ್ಲಿ ನನ್ನನ್ನು ಜನ ನೋಡ್ತಾರೆ.
ಹ್ಮ್.
ಅದೇನೇ ಒಂದು ಕಲಾವಿದ, ಒಂದು ಪುಟ್ಟ ಕಲಾವಿದ ನಿಮ್ಮ ಒಳಗಿದ್ರೆ ಆಸೆ ಇರುತ್ತೆ, ಜನ ನಮ್ಮನ್ನ ನೋಡ್ಬೇಕು, ನಮ್ಮನ್ನ ಅಪ್ರಿಷಿಯೇಟ್ ಮಾಡ್ಬೇಕು, ನಮ್ಮ ಪ್ರತಿಭೆನ ಗುರುತಿಸ್ಬೇಕು ಅನ್ನೋದು ಏನೋ ಒಂದು ಆಸೆ ಬಂದ್ಬಿಡುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂಥದ್ದು ನನ್ನ ಆಸೆಗೆ ನಾನು ಫುಲ್ ಫ್ಲೆಡ್ಜ್ ಆಗಿ ಆರ್ಟಿಸ್ಟ್ ಆಗಕ್ಕಾಗಿಲ್ಲ, ನೀವು ಬಂದೆ.
ಓಕೆ. ಹ್ಮ್.
ಬಟ್ ಆಫ್ಟರ್ ಮ್ಯಾರೇಜ್ ನನಗೆ ಸಪೋರ್ಟ್ ಇದೆ.
ಹ್ಮ್.
ಅದ್ರ ಜೊತೆಗೆ ಇದೊಂದು ಗಿಫ್ಟ್ ಬಂದ್ಬಿಡ್ತಲ್ಲ, ಸೊ ಹಂಗಾಗಿ ಇವಳನ್ ಬಿಟ್ಟು ನನಗೆ ಫುಲ್ ಟೈಮ್ ನನ್ಗೆ ಇಷ್ಟ ಇಲ್ಲ.
ಬಟ್ ಇವಳು ಹೇಳಿದ್ಲು, ಆಕ್ಚುಲಿ ಅವಳು ಹೇಳಿದ್ಲು ನೀವು ಕೆಲಸ ಬಿಟ್ರಿ ಅಂತ ಅವಳಿಗೋಸ್ಕರ.
ಹೌದು, ಅವಳು ಹುಟ್ಟದ ಮೇಲಲ್ಲ, ಅವಳು ಹೊಟ್ಟೆಗೆ ಬಂದ್ಮೇಲೆ ಬಿಟ್ಟಿದ್ದು.
ಹ್ಮ್.
ನಾನು ಪ್ರೆಗ್ನೆನ್ಸಿನಲ್ಲೇ ಬ್ರೇಕ್ ತಗೊಂಡು ನಿಂತಿದ್ದು.
ಓಕೆ. ಹ್ಮ್.
ಸೊ ನಂಗೆ ಅಷ್ಟು ನಾನು ಅವಳಿಗೆ ಕೊಟ್ಟಿದ್ದ ಟೈಮ್ಗೆ ನಂಗೆ ಏನು ನಿರಾಸೆ ಇಲ್ಲ. ಅವಳು ಅದಷ್ಟನ್ನು ಪಡ್ಕೊಂಡಿದ್ದಾಳೆ, ಅದಷ್ಟನ್ನು ಸದುಪಯೋಗ ಪಡಿಸ್ಕೊಂಡು ಅದನ್ನ ಅವಳು ಪ್ಲಸ್ ಮಾಡ್ಕೊಂಡು ಬೆಳೀತಾ ಹೋಗ್ತಾ ಇದ್ದಾಳೆ.
ಹ್ಮ್.
ಸೊ ಖುಷಿ ಆಗುತ್ತೆ. I mean, ನಿಮ್ದೇನೋ ಒಂದ್ ಪರಿಶ್ರಮ, ನೀವೇನೋ ಒಂದ್ ಆಸೆ ಇಟ್ಕೊಂಡು ಅಲ್ಲಿ ಎಫರ್ಟ್ ಹಾಕಿದಾಗ ಅವ್ರ ಕಡೆ, ಆ ಮಗು ಕಡೆಯಿಂದ ಅಷ್ಟೇ ಆಸಕ್ತಿ, ಅಷ್ಟೇ ಇಂಟ್ರೆಸ್ಟು, ಅದನ್ನ ಕಲಿಯೋ ಅಂತ ಇದೆಲ್ಲ ಬಂದಾಗ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್.
ಹ್ಮ್. ಹ್ಮ್. ಸ್ಯಾಟಿಸ್ಫ್ಯಾಕ್ಷನ್, ಹೌದು.
ಸೊ ಅಷ್ಟೆಲ್ಲ ಮಾಡ್ದೆ, ಮಗು ಏನು ಕಲೀಲಿಲ್ಲ ಅಂದಾಗ ಒಂದ್ ಸಣ್ಣ ಪೇಯ್ನ್ ಇರುತ್ತೆ. ಬಟ್ ಇಲ್ಲಿ ಹಂಗಲ್ಲ, ನಾನು ಅಂದ್ಕೊಂಡಿದ್ಕಿಂತಲೂ ಚೆನ್ನಾಗ್ ಕಲ್ತು ಅವಳು ಬೆಳೀತಾ ಇದ್ದಾಳೆ.
ಹ್ಮ್. ಹ್ಮ್.
ಸೊ ಖುಷಿ ಇದೆ ಅವಳ ಬಗ್ಗೆ.
ಅಂಡ್ ನೀವು ಹೇಳಿದ್ರಿ ಥಿಯೇಟರ್ ಆರ್ಟಿಸ್ಟ್ ಅಂತ, ಅಂದ್ರೆ ನಿಮ್ಗೂ ಕೂಡ ಯಾರೋ ಒಬ್ರು ಸ್ಫೂರ್ತಿಯಾಗಿರ್ಬೇಕಲ್ವಾ ಇವ್ರು?
ನನ್ ತಂದೆ, ನಮ್ಮಪ್ಪ ಮೂವಿ ಡೈರೆಕ್ಷನ್ ಅಲ್ಲಿ ಇದ್ರು ಬಿಫೋರ್.
ಓಕೆ. ಓ.
ಅವ್ರ ತಾಯಿ ಪ್ರೀತಿ ಕಟ್ಟು ಬಿದ್ದು ಅವರು ಮನೆಯಲ್ಲಿ ಉಳ್ಕೊಂಡಿದ್ದು.
ಓಕೆ.
ನನ್ಗೆ ಏನೇ ಇದ್ರು ನಾನು ಸ್ಕೂಲ್ ಡೇಸ್ ಅಲ್ಲೆಲ್ಲ ಎಲ್ಲ ಕಾಂಪಿಟೇಷನ್ ಅಲ್ಲೂ ಡಿಸ್ಟ್ರಿಕ್ಟ್, ಸ್ಟೇಟ್ ಲೆವೆಲ್ ಹೋಗಿ ಬರ್ತಾ ಇದ್ದೆ. ಪೇಪರ್ ಅಲ್ಲಿ ನನ್ನ ಬಗ್ಗೆ ಹೆಸರುಗಳು ಬರ್ತಿತ್ತು.
ಹ್ಮ್.
ಚೈಲ್ಡ್ ಸೈಂಟಿಸ್ಟ್ ಅವಾರ್ಡ್, ಅದ್ first time in the history rural ಒಂದು ಹಳ್ಳಿ ಸ್ಕೂಲ್ ಹೆಣ್ಮಗಳು ಆ ಅವಾರ್ಡ್ ತಗೊಂಡಿದ್ದು.
ಹ್ಮ್. ಹ್ಮ್.
ಸೊ ನನ್ನ ನ್ಯಾಷನಲ್ ಲೆವೆಲ್ಗೆ ಹಂಗೆಲ್ಲ ಚೆನ್ನಾಗಿತ್ತು.
ಹ್ಮ್.
ನನ್ನ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ ಅಲ್ಲೆಲ್ಲ tanuja ಯಾರಂತಂದ್ರೆ ಎಲ್ರಿಗೂ ಗೊತ್ತಿರ್ತಿತ್ತು ಇಡೀ ಕಾಲೇಜಲ್ಲಿ.
ಓಕೆ.
ಅಷ್ಟು ಬ್ರೈಟ್ ಆಗಿ ನಾನು ಇದ್ದಿದ್ದಕ್ಕೆ ನಮ್ ತಂದೆನೇ ಕಾರಣ. ನನಗೆ ಹೇಳ್ಕೊಡ್ತಿದ್ದಿದ್ದು, ನನಗೆ ಗೈಡ್ ಮಾಡ್ತಿದ್ದಿದ್ದು.
ಹ್ಮ್.
Because ಅಪ್ಪ ಜಗತ್ ನೋಡಿದ್ರು. ಅಪ್ಪನ್ ಕಾಲೇಜ್ ಡೇಸ್ ಅಲ್ಲಿ ಅಪ್ಪ ಅಷ್ಟು ಬ್ರೈಟ್ ಸ್ಟೂಡೆಂಟ್.
ಹ್ಮ್.
ಸೊ ಅವರಿಂದ ನನಗೇನ್ ಬಂದಿದೆ, ನನ್ನ ತಂದೆ ನನ್ನ ಎಲ್ಲ ಅನುಭವಗಳು ಇನ್ನೊಂದು ಅವಳಿಗೆ ಹಾಕ್ತಾ ಇದ್ದೀನಿ, ಅವಳಿಗೆ ಅದನ್ನ ಕೊಡ್ತಾ ಇದ್ದೀನಿ.
ಹ್ಮ್. ಓಕೆ.
ಅದರಿಂದ ಅವಳಿಗೇನೋ ಒಂದ್ ಸಹಾಯ ಆಗ್ತಿದೆ, ಏನೋ ಕಲೀತಿದ್ದಾಳೆ ಅನ್ನೋದು ನನ್ನ ಇದು.
ಹಂಗೆ ಫ್ಯಾಮಿಲಿಯಿಂದ ಬಂದಿದೆ.
ಡೆಫಿನೆಟ್ ನನ್ನ ತಂದೆ, ನನ್ನ ತಾಯಿ ಸಪೋರ್ಟು, ನನ್ನ ತಂದೆ ಸಪೋರ್ಟು, Extreme support.
ಹ್ಮ್. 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 ಹ್ಮ್.
ಅವ್ರಿಗೆ ಒಂದೇ ಒಂದು, ನೀನು ಓದ್ದಲೆ ಅಥವಾ ನಿನ್ಗೆ ಒಂದು ಸೆಕ್ಯೂರ್ ಲೈಫ್ ಇಲ್ದಲೆ ಬರೀ ಆರ್ಟಿಸ್ಟ್ ಆಗಿ ಕೆರಿಯರ್ ಚೂಸ್ ಮಾಡ್ಬೇಡ ಅನ್ನೋದು ನಮ್ಮ ಅಪ್ಪಂದೊಂದು ನನಗೆ ಯಾವಾಗ್ಲೂ ಇತ್ತು.
ಓಕೆ.
ನೀನ್ ಏನೋ ಒಂದು ಒಂದ್ ಸೆಕ್ಯೂರ್ ಲೈಫ್ ನೋಡ್ಕೊಂಡು, ಒಂದ್ ಒಳ್ಳೆ ಕೆಲಸ ನೋಡ್ಕೊಂಡು, ನಿನ್ ಹಾಬಿಗೋಸ್ಕರ ನೀನ್ ಆಕ್ಟಿಂಗ್ ಮಾಡ್ತೀಯಾ, ನಂದು ಅಬ್ಜೆಕ್ಷನ್ ಇಲ್ಲ. ಫುಲ್ ಫ್ಲೆಡ್ಜ್ ಆಗಿ ನೀನ್ ಆರ್ಟಿಸ್ಟ್ ಆಗ್ತೀಯಾ ಅಂದ್ರೆ ಬೇಡ. ಅಂದ್ರೆ ಆ ಇನ್ಸೆಕ್ಯೂರ್ ಲೈಫ್ ಅನ್ನೋದು ಅಪ್ಪಂಗೆ ಇದು ಇಂಡಸ್ಟ್ರಿ ನೋಡಿದ್ರಿಂದ ಅದೊಂದಿತ್ತು ಫೀಲ್.
ಗೊತ್ತಿರುತ್ತೆ. ಓಕೆ.
ಮತ್ತೆ ನಂದು ಜಾಯಿಂಟ್ ಫ್ಯಾಮಿಲಿ, ನಾ ಎಲ್ರಿಗೂ ಆನ್ಸರ್ ಮಾಡ್ಬೇಕು, ಆ ಥರದ್ದೊಂದಷ್ಟು ಇರುತ್ತಲ್ಲ, ಹಂಗಾಗಿ.
ಹ್ಮ್. ಇರುತ್ತೆ. ಹ್ಮ್ ಹ್ಮ್.
ಬೆಟ್ರೆ ಈಗ ನನ್ನ husband full support, do whatever you want, ನಿಂಗೇನ್ ಖುಷಿನೋ, ನಿಂಗೇನ್ ಆಸೆಗಳಿದೆ, ನೀನ್ ಬದುಕು ಅಂತ ಹೇಳೋ ಅಷ್ಟು ಸಪೋರ್ಟಿವ್ ಹಸ್ಬೆಂಡ್ ಅಂಡ್ ಫ್ಯಾಮಿಲಿ ಸಿಕ್ಕಿದೆ.
okay. ಓಕೆ. ಹ್ಮ್.
ಸೊ ಇವಳ ಜೊತೆ ನಂದುನು ಜೊತೆ ಜೊತೆಗೆ ಅದಕ್ಕೆ ನಡೀತಾ ಇದೆ.
ಅದು ತುಂಬಾ ಹೆಲ್ಪ್ ಆಯ್ತು. ಹ್ಮ್. ಓಕೆ ಮ್ಯಾಮ್, ಫೈನಲ್ ಇವಾಗ ನಾರ್ಮಲ್ ಆಗಿ ಎಲ್ಲ ತಾಯಂದ್ರು ಕೂಡ ಅವ್ರ ಮಕ್ಳಿಗೆ, ಇವಾಗ Mahita ಅಂತ ಅನ್ಕೊಳ್ಳೋಣ, ಇವಾಗ ರೀಲ್ಸ್ ಎಲ್ಲ ಮಾಡ್ತಾ ಇರ್ತೀರಿ ನೀವು, ಸೊ ಅದನ್ನ ನೋಡಿದಾಗ ನೋಡಿ ನೋಡಿ ಕಲೀರಿ ಅಂತ ಹೇಳೋದು ಒಂದಷ್ಟಿದೆ. ಸೊ ಅಂತ ತಾಯಂದ್ರಿಗೆ ಮಕ್ಕಳ ವಿಚಾರದಲ್ಲಿ ಏನ್ ಸಲಹೆ ಕೊಡ್ತೀರಾ?
ಸಿ, ನನ್ಗೆ ಇವಳ್ದು ಬಿಫೋರ್ nammamma superstar ಬರೋಕ್ ಮುಂಚೆನೆ ಪ್ರತಿಯೊಂದ್ ಇವೆಂಟ್ಗೂ, ಒಂದ್ ಹಬ್ಬ ಒಂದಿದ್ದು ಎಲ್ಲಾ ದಿನಕ್ಕೂ ಏನೋ ಒಂದ್ ಅವಳನ್ ಚಂದ ರೆಡಿ ಮಾಡ್ತಿದ್ದೆ, ಅದಕ್ಕೆ ರಿಲೇಟ್ ಆಗಿ ಅವಳ ಕಡೆಯಿಂದ ಏನೋ ಒಂದ್ ಮಾಡ್ತಿದ್ದೆ.
ಹ್ಮ್. ಹ್ಮ್.
ಸೊ ಅವಾಗೆಲ್ಲ ಹೇಳೋರು, ನಂಗೆ ಖುಷಿ ಆಗುತ್ತೆ ತನು, ನೀ ಎಷ್ಟ್ ಚೆನ್ನಾಗಿ ಮಗಳನ್ ಬೆಳೆಸ್ತಾ ಇದೀಯ, ನಾವು ಹಿಂಗ್ ಮಾಡ್ಬೇಕು ಅಂತ ಇನ್ಸ್ಪಿರೇಷನ್ ಆಗತ್ತೆ ಅಂತ ನಂಗೆ ಮುಂಚೆನಲ್ಲೂ ತುಂಬಾ ಜನ ಹೇಳೋರು.
ಓಕೆ ಓಕೆ ಓಕೆ. ಹಾ ಹಾ.
ಒಂದ್ ಹಬ್ಬದಲ್ಲಿ ನಾನೇನೋ ಒಂದ್ ಫೋಟೋ ಹಾಕಿಲ್ಲ ಅವಳ್ದು, ಆ ತರ ಚಂದ ರೆಡಿ ಮಾಡಿ ಅಂದ್ರೆ, ಯಾಕೆ ಇವತ್ ಫೋಟೋ ಬಂದಿಲ್ಲ, ಆಲ್ ವೆಲ್ ಅಂತ ಕೇಳ್ತಿದ್ರು.
ಹ್ಮ್.
ಅಂದ್ರೆ ಅಷ್ಟು ಫಾಲೋ ಮಾಡ್ತಾ ಇದ್ರು ಬಿಫೋರೇನೆ.
ಹ್ಮ್. ಹ್ಮ್. ಹ್ಮ್.
ಈಗ ಸ್ಟೇಜಿಗೆ ಬಂದ್ಮೇಲೂ ಮೊನ್ನೆ ಯಾರೋ ಕಾಲ್ ಮಾಡಿ ಹೇಳ್ತಾ ಇದ್ರು, ನೀವ್ ಒಂದ್ ಮಾತು ಹೇಳಿದ್ರಿ, ನನ್ನ ಕನಸುಗಳನ್ನೆಲ್ಲ ಅವಳಲ್ಲಿ ಕಾಣ್ತಿದೀನಿ, ನನಗ್ ಸಪೋರ್ಟ್ ಏನ್ ಎಷ್ಟಿತ್ತು, ಇನ್ನೂ ನಾನು ಅವಳಿಗೆ ಜಾಸ್ತಿ ಸಪೋರ್ಟ್ ಮಾಡ್ಬೇಕು, ನನಗಾಗಿಲ್ದಿದ್ದ ಅವಳಿಗೆ ಕಲಿಸ್ಬೇಕು ಅನ್ನೋ ತರ ಹೇಳಿದ್ದು ನಮ್ಗೆ ಅದು ಇನ್ಸ್ಪಿರೇಷನ್.
ಹ್ಮ್.
ನಾನ್ ನನ್ ಮಗುಗ್ ಹಂಗ್ ಟ್ರೈನ್ ಮಾಡ್ದೆ, ನನ್ ಮಗು ಈಗ ಏನೋ she is achieving something because of you, ನಿಂದ್ ಇನ್ಸ್ಪಿರೇಷನ್ ಅಂತ ಹೇಳಿ ಒಂದ್ ಕಾಲ್.
ಓಕೆ. ಓಕೆ.
ಇನ್ಸ್ಟಾಗ್ರಾಮ್ ಅಲ್ಲಿ ಸಾವಿರಾರು ಕಮೆಂಟ್ಸ್ ಬರುತ್ತೆ ನನ್ಗೆ, ಅದ್ರಲ್ಲೆಲ್ಲ ಖುಷಿ ಪಡ್ತಾರೆ, ನನ್ಗೆ ಇನ್ಸ್ಪಿರೇಷನ್, ನಾವು ನಿಮ್ಮಂಗ್ ಬೆಳೆಸ್ಬೇಕು, ಮಹಿತನ್ ನೋಡಿದ್ರೆ ಅಂತ ಮಗಳು ನಮಗ್ ಬೇಕನ್ಸತ್ತೆ, ನಿಮ್ ನೋಡ್ದಾಗ ನಾವು ಈ ತರ ಬೆಳೆಸ್ಬೇಕಿತ್ತಲ್ವಾ ನಮ್ ಮಗುನ ಇನ್ ಮುಂದ, ಆ ತರ ಬಂದಾಗ ಒಂದ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಹ್ಮ್. ಹ್ಮ್. ಬೇಕು.
ಓಕೆ, ನಾನ್ ನಾಲ್ಕ್ ಜನಕ್ಕೆ ಏನೋ ನನ್ನಿಂದ ಒಂದ್ ಏನೋ ಒಂದ್ ಒಳ್ಳೇದಂತಿದೆ, ಇನ್ನೂ ಬೆಟರ್ ಆಗ್ಬೇಕು, ಈಗ ಇನ್ನೂ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿದೆ, ನೋಡೋರ್ ಜನ ಜಾಸ್ತಿ ಇದಾರೆ ಅಂದಾಗ ನಾವ್ ಇನ್ನೂ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಬೇಕು ಅಂತ ಹೇಳಿ. ನಾನ್ ಹೇಳೋದು ಕಂಪೇರ್ ಮಾಡೋದಲ್ಲ. ಸಿ, ನನಗೆ ಒಂದು ಹಸ್ಬೆಂಡ್ ಸಪೋರ್ಟ್ ಇದೆ, ಫ್ಯಾಮಿಲಿ ಸಪೋರ್ಟ್ ಇದೆ, ಸೊ ನಾನು ಕೆರಿಯರ್ ಬಿಟ್ರು ನನ್ನ ಜೀವನ ನಡೀತಿದೆ because ನನ್ನ ಹಸ್ಬೆಂಡ್ ಸಪೋರ್ಟ್ ಇರೋದಕ್ಕೆ. ನಾನು ವರ್ಕ್ ಮಾಡ್ತಿಲ್ಲ ಅಂದ್ರೂ ನನಗೆ ಅದು ಪ್ರಾಬ್ಲಮ್ ಅಂತಲ್ಲ. ಬಟ್ ಎಷ್ಟೋ ಜನ ಹೆಣ್ಮಕ್ಳಿಗೆ ಕೆಲಸ ಮಾಡ್ಲೇಬೇಕಾದ ಅನಿವಾರ್ಯತೆ ಇರುತ್ತೆ. ಮಗುನ್ ಹಿಂಗ್ ಬೆಳೆಸ್ಬೇಕು ಅನ್ನೋ ಕನ್ಸುಗಳಿದ್ರು ಅದನ್ ಮಾಡಕ್ಕೆ ಅವ್ರ ಹತ್ರ ಸಮಯ ಇರೋದಿಲ್ಲ. ಇನ್ ಕೆಲವರಿಗೆ ಅವ್ರಿಗೆ ಪ್ರತಿಭೆನೋ ಅಥವಾ ಇನ್ನೊಂದೋ ಇರೋದು, ನನ್ ಮಗು ಪ್ರತಿಭಾವಂತರ ಆಗ್ಬೇಕು ಅನ್ನೋದು ಆಸೆ ಇರುತ್ತೆ, ಅವ್ರಿಗೆ ಗೊತ್ತಿಲ್ಲ ಹೆಂಗ್ ಹೇಳ್ಕೊಡ್ಬೇಕಂತ, ಅವಕಾಶಗಳ ಕೊರತೆನೋ. ಒಬ್ರಿಗೊಬ್ರಿಗೆ ಕಂಪೇರ್ ಮಾಡೋದಲ್ಲ, ಈಗ tanuja ಮಾಡ್ತಿದ ನೀನ್ ಯಾಕ್ ಮಾಡಲ್ಲ ಹಂಗ್ ಹೇಳೋದಲ್ಲ, ಸಿಚುಯೇಷನ್ಗಳು ಬೇರೆ ಬೇರೆ ಇರುತ್ತೆ.
ಹ್ಮ್.
ನಿಮ್ಗೆ ಅವಕಾಶ ಇದ್ರೆ ದಯಮಾಡಿ ಅದು ನಿಮ್ ಮಗುಗೆ ತೋರಿಸಿ. ಬರೀ ಆ ಟ್ಯಾಲೆಂಟು, ರೀಲ್ಸ್ ಇದೆಲ್ಲದಕ್ಕೂ ಮೀರಿ ನಾನು ಅವಳಿಗೆ ಅದ್ರ ಪ್ರತಿಯೊಂದು ಹೆಜ್ಜೆನಲ್ಲೂ ಅವಳಿಗೆ ಅದ್ರ ಮಾರಲ್ಸ್ ಹೇಳ್ತಿರ್ತೀನಿ.
ಓಕೆ.
ಪ್ರತಿಯೊಂದು ತಪ್ಪು ಅವಳು ಎಲ್ಲೋ ಯಾವ್ದೋ ಮಗು ನೋಡ್ದಾಗ ಏನೋ ಒಂದ್ ಹೇಳ್ಬಿಡ್ತಾಳೆ, ಅಲ್ಲಿ ಕರೆಕ್ಟ್ ಮಾಡ್ತಾ ಹೋಗ್ತಿರ್ತೀನಿ.
ಹ್ಮ್. ಓಕೆ.
ಸ್ನೋ ಹಿಂಗ್ ನೋಡ್ಬಾರ್ದು, ಹಿಂಗ್ ಹೇಳ್ಬಾರ್ದು. ಯಾವ್ದೋ ಆಡೋ ಮಕ್ಳು ಗೊತ್ತಿಲ್ಲಂಗೆ ಹೋಗೆ ಅನ್ನೋದು, ಎಷ್ಟ್ ನೀನ್ ದಪ್ಪ ಇದೆಯಾ ಕುತ್ಕೊಂಡ್ಬಿಟ್ರೆ ನಂಗೆ ನೋವು. ಸಿ ಅದನ್ನ ಹರ್ಟ್ ಆಗದೆ ನೀನ್ ಹೆಂಗ್ ಹೇಳ್ಬೋದು?
ಓಕೆ.
ಸೊ ನೀನ್ ನನ್ಗಿಂತ ಸ್ಟ್ರೆಂತ್ ಅಲ್ಲಿ ಇದೆಯಾ, ನೀನ್ ನನ್ ಮೇಲ್ ಕೂತ್ರೆ ನಂಗ್ ನೋವ, ಹಂಗ್ ಹೇಳ್ಬೇಕು ನೀನು. ಸಿ ಪುಟ್ಟ ಪುಟ್ಟದನ್ನು ನಾವು ಪ್ರತಿ ಹೆಜ್ಜೆನಲ್ಲೂ ಕರೆಕ್ಟ್ ಮಾಡ್ತಾ ಇದ್ದಾಗ ಹೌದು, ಇಲ್ಲಾಂದ್ರೆ ಗೊತ್ತಾಗಲ್ಲ.
ತಿದ್ಕೋತಾರೆ ಇಮಿಡಿಯೇಟ್. ಹ್ಮ್. ಹ್ಮ್.
ಹೌದು ದಪ್ಪ ಇದಾರೆ, ಮಗುಗ್ ದಪ್ಪ ಹೇಳೋದ್ ಕಾಮನ್, ಬಟ್ ಅದು ಇನ್ಯಾರಿಗೋ ದಪ್ಪ ಅನ್ನೋದೊಂದು ಹಾರ್ಶ್ ವರ್ಡ್, ಅದನ್ನ ಅಲ್ಲಿಂದಲೂ ನಾನು ಅವಳನ್ನ ಕರೆಕ್ಟ್ ಮಾಡ್ತಿರ್ತೀನಿ.
ಹ್ಮ್. ಹ್ಮ್.
ಸಿ ಅದ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ತುಂಬಾ ಮ್ಯಾಟರ್ ಆಗುತ್ತೆ.
ಓಕೆ.
ಅದನ್ನೇ ನೀನ್ ಎಷ್ಟು ಸ್ಟ್ರಾಂಗ್ ಇದೆಯಾ, ನೀನ್ ನನ್ ಮೇಲೆ ಕೂತ್ರೆ ನೋವಾಗುತ್ತೆ ಅಂದಾಗ ಅವಳಿಗೆ ಕಾಂಪ್ಲಿಮೆಂಟ್ ಕೊಟ್ಟಂಗಾಗತ್ತೆ ಇನ್ನೊಂದ್ ಮಗುಗೆ.
ಕರೆಕ್ಟ್.
At the same time hurt ಆಗೋದಿಲ್ಲ. ಹೇಳೋದನ್ನೇ ಹೆಂಗ್ ಹೇಳ್ಬೋದು ಇನ್ನೊಂದು.
ಹ್ಮ್.
ಸಿ ಅದು ಗೊತ್ತಿದೋ ನಮ್ಗೆ ಆ ತರ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಿರೋದಿಲ್ಲ, ನಾವ್ ಹೆಂಗೋ ಬೆಳ್ಕೊಂಡ್ ಬಂದಿರ್ತೀವಿ. ಯಾರೋ ನಮ್ಗಂದಾಗ ಆ ಪೈನ್ ನಮಗ್ ಗೊತ್ತಾಗಿರುತ್ತೆ. ಸೊ ನಮ್ಮ ಅನುಭವಗಳನ್ನ ಏನ್ ಮಾಡ್ಬೋದು, ಯಾವ ರೀತಿ ನಾವ್ ಅದನ್ನ ತಲುಪಿಸ್ಬೋದು, ಈ ತರ ಚಿಕ್ಕ ಚಿಕ್ಕ ವಿಚಾರಗಳನ್ನು.
ಹ್ಮ್. ಹ್ಮ್.
ಒಂದ್ ಎಕ್ಸಾಂಪಲ್, ಯಾವ್ದೋ ಬಿಗಿನಿಂಗ್ ನನ್ನ ಫೋಟೋಸ್ ಎಲ್ಲ ತೆಗಿವಾಗ, ನೀನ್ ಈಗ್ಲೇ ಸೆಲೆಬ್ರಿಟಿ ಆಗ್ಬಿಟ್ಟಿದ್ಯಾ, ನಂಗೊಂದ್ ಫೋಟೋ ಕೊಡು.
ಹ್ಮ್. Okay okay.
ಅವಳಿಗೆ ಅದನ್ನ ನಾನು ಹೇಳಿಲ್ಲ, ಸೆಲೆಬ್ರಿಟಿ ಅನ್ನೋ ವರ್ಡ್ ಅವಳ ತಲೆಯಲ್ಲಿ ನಾನು ಇಟ್ಟಿಲ್ಲ.
ಹ್ಮ್. ಹ್ಮ್.
ಸ್ಟೇಜ್ ಮೇಲೆ ಹೇಳ್ಬಿಟ್ಲು, ಹೆಂಗಿದೆ ನಿಂಗೆ ಹೊರಗಡೆ ಎಲ್ಲ ರೆಸ್ಪಾನ್ಸ್, ಅದೇ ಸೆಲೆಬ್ರಿಟಿ ಅಲ್ವಾ ಇವಾಗ ನಂಗೆ ಫೋಟೋ ಕೇಳ್ತಾರೆ ಅಂತ.
ಓಕೆ. ಓಕೆ.
ಅಯ್ಯ ನನ್ಗೆ ಅಷ್ಟನ್ನು ತಗೊಳಕ್ಕಾಗಿಲ್ಲ. ಮೀನ್ ಸಿ ಅದೊಂಥರ ಅಲ್ಲ, ಮಗುಗೀಗ್ಲೇ ಏನು ಅನ್ನೋ ನೋಡೋರ್ಗೆ.
ಮೈಂಡಲ್ಲಿ. ಹ್ಮ್. ಹ್ಮ್.
ಸಿ ಮಗು ಮಗು ಅಂತ ನೋಡೋದಿಲ್ಲ, ಸೋಷಿಯಲ್ ಲೈಫಿಗೆ ಬಂದ್ಮೇಲೆ ಮಕ್ಳನ್ನು ಜಡ್ಜ್ ಮಾಡ್ತಾರೆ. ಸೊ ಅವ್ರು ಏನು ಅಂದಾಗ ಅದನ್ನ ನಮ್ಗೆ ಅಕ್ಸೆಪ್ಟ್ ಮಾಡಕ್, ನಮಗ್ ಸತ್ಯ ನಮಗ್ ಗೊತ್ತಿರುತ್ತೆ. ಕುತ್ಕೊಂಡ್ ಅವಾಗ ಹೇಳೋದು, ಚಿನ್ನಿ ನಿನ್ಗೆ ಯಾರು ಏನೇ, ನೀನ್ ಸೆಲೆಬ್ರಿಟಿ, ನೀನ್ ದೊಡ್ಡ ಸ್ಟಾರ್ ಏನೇ ಹೇಳ್ಬೋದು, ಬಟ್ ನೀನ್ ಅದನ್ನ ಹಂಬಲ್ ಆಗಿ ತಗೋಬೇಕು. ನಾಲ್ಕ್ ಜನದ ಮುಂದೆ ನಾನ್ ನಾ ಆ ತರ ಹೇಳ್ಬಾರ್ದು.
ಹ್ಮ್.
ಎಲ್ರು ಪ್ರೀತಿ ಕೊಡ್ತಾರೆ ನನ್ಗೆ, ನನ್ ನೋಡಿ ಇಷ್ಟ ಪಡ್ತಾರೆ, ಫೋಟೋ ಹಂಗ್ ಹೇಳ್. ಅಲ್ಲಿಂದ್ಲೂನು ನನಗೆ ಚಾಲೆಂಜಿಂಗ್ ಇದು.
ಕರೆಕ್ಟ್.
ಸಿ ನನ್ ತಾಯಿ ಕರ್ಕೊಂಡ್ ಹೋಗೋ ಶೂಟಿಂಗ್ ನಾನೇ ಯಾಕೆ ಹೋಗ್ತೀನಿ ಅಂದ್ರೆ, ಹೊರಗಿನ ಜಗತ್ತಿಗೆ ಎಕ್ಸ್ಪೋಜರ್ ಸಿಕ್ಕಂಗೆ ಮಕ್ಕಳ ಇನ್ನಸೆನ್ಸ್ ಕಮ್ಮಿ ಆಗ್ಬಿಡ್ಬೋದು, ಏನೋ ನೋಡಿ ಕಲ್ತ್ ಬಿಡ್ಬೋದು.
ಹ್ಮ್.
ಅವ್ರ ಸುತ್ತ ಯಾರ್ಯಾರು ಏನೇನ್ ಮಾತಾಡ್ತಿದ್ರು ಗೊತ್ತಿರೋದಿಲ್ಲ, ಅವ್ರಿಗೆ ಏನ್ ಇನ್ಫ್ಲೂಯೆನ್ಸ್ ಆಗತ್ತೆ ಅಂತ.
ಹ್ಮ್.
ನಾನು ಅದಕ್ಕೆ ಅವಳ ಸುತ್ತಾನೆ ಇರ್ತೀನಿ. ಸಣ್ಣ ಪುಟ್ಟದ ಇದು ಅವಳಿಗೆ ಎಫೆಕ್ಟ್ ಆಗತ್ತೆ ಅಂದಾಗ ಅಲ್ಲೇ ಕರೆಕ್ಟ್ ಮಾಡಿ ಮಾಡಿ ಮಾಡಿ.
ಹ್ಮ್.
Because ನನಗಿದೊಂದು ಟಾಸ್ಕ್ ಇದು.
ಹ್ಮ್.
ಒಂದ್ ಕಡೆ ನನ್ನ ಮಗಳ ಹೆಸರು ಮಾಡ್ಬೇಕು, ಇನ್ನೊಂದ್ ಆಸೆ ಏನೇ ಇದ್ರು, ಇನ್ನೊಂದ್ ಕಡೆ ನನ್ನ ಮಗಳದ್ದು ಲಾಂಗ್ ವೇ ಅವಳ ಪರ್ಸನಾಲಿಟಿ ಡೆವಲಪ್ಮೆಂಟ್, ಅವಳದೊಂದು ಒಳ್ಳೆ ಕ್ಯಾರೆಕ್ಟರ್ ನಾನು ತಂದು ಕೊಡ್ಬೇಕಂದ್ರೆ ಇದು ಬೀಯಿಂಗ್ ಎ ಮದರ್, ಇದು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಹಂಗಾಗಿ ಅವಳು ಹಿಂದೆನೇ ಇರ್ತೀನಿ, ಪ್ರತಿ ಹೆಜ್ಜೆನಲ್ಲೂ ಇದು ಸರಿ ತಪ್ಪು ಹೇಳಿ ಹೇಳಿ ಹೇಳಿ.
ಹ್ಮ್.
Because ಅದೊಂದು ಕೂತ್ಬಿಟ್ರೆ ಈ ಏಜಲ್ಲಿ ಅವಳಿಗೊಂದು ಒಳ್ಳೆ ಗುಣಗಳನ್ನ ನಾನ್ ತುಂಬಿಟ್ರೆ ನೆಕ್ಸ್ಟ್ ಅವಳು ನೋಡ್ಕೊಂಡು ಹೋಗ್ತಾಳೆ.
ಹ್ಮ್.
ನಾನು ಇಲ್ಲ ಅಂದ್ರೆ ಅವಳಿಗೆ ಅರ್ಥ ಆಗುತ್ತೆ, ಸರಿ ಇದ್ ತಪ್ಪು, ಇದ್ ಮಾಡ್ಬೇಕು ಮಾಡ್ಬಾರ್ದು, ಇದ್ ಮಾಡಿದ್ರೆ ಅವ್ರಿಗೆ ಹರ್ಟ್ ಆಯ್ತು, ಹರ್ಟ್ ಆಯ್ತು ಹೋಗಿ ಸಾರಿ ಕೇಳ್ಬೇಕು, ಇದೆಲ್ಲ ಈಗ್ಲೇ ಕಲಿಸ್ಬೇಕು.
ಕರೆಕ್ಟ್. ಹಾ. ಓಕೆ. ಅಂಡ್ ನೀವ್ ಹೇಳಿರೋ
<laughs> ಆ ತರ ಚಾಲೆಂಜ್ ಅಷ್ಟೇ. ಬೇರೆಯವ್ರಿಗೆ ಇದ್ರಿಂದ ಯಾಕೆ ಹೇಳ್ತಿದೀನಿ ಅಂದ್ರೆ, ಮಕ್ಳು ಸೋಷಿಯಲ್ ಲೈಫಿಗೆ ಬರ್ತಾರೆ ಅಂದ್ರು ಅವ್ರ ಮಕ್ಳೇ.
ಹ್ಮ್.
ಎಷ್ಟೋ ಸರ್ತಿ ನಿಮ್ಮನೆ ಮಕ್ಳುನು ಏನೇನೋ ಮಾತಾಡ್ತಾರೆ.
ನಿಜ.
ಎಕ್ಸ್ಟ್ರೀಮ್ಲಿ ಆಕ್ಟಿವ್ ಕಿಡ್ಸ್ ಇರುತ್ತೆ ಹಳ್ಳಿಲಿ. ನಾನ್ ನೋಡಿ, ನಾವೆಲ್ಲ ಹಳ್ಳಿಲೇ ಬೆಳೆದಿದ್ದು.
ಹ್ಮ್.
ತುಂಬಾ ಚೂಟಿ, ತುಂಬಾ ಅಡಾಪ್ಟೇಷನ್, ಏನೇ ಕೇಳಿದ್ರು ಪಟ್ ಅಂತ ರಿಪೀಟ್ ಮಾಡೋದು, ಇಮಿಟೇಟ್ ಮಾಡೋದು, ಎಲ್ಲಾ ಕಡೆ ಟ್ಯಾಲೆಂಟ್ ಇರುತ್ತೆ.
ಹ್ಮ್.
ಅವ್ರಿಗೆ ಅವಕಾಶ ಇಲ್ದಲೇ ಇರ್ಬೋದು, ಇವ್ರಿಗೆ ಅವಕಾಶ ಸಿಕ್ಕಿರ್ಬೋದು. ಬಟ್ ನಿಮ್ಮ ಮಗು ತರನೇ ಈ ಮಕ್ಳುನು ಟಿವಿಲ್ ಬಂದ್ರು ಅವ್ ಮಕ್ಳು ಮಕ್ಳೇನೆ. ಆದಷ್ಟು ನಾನ್ ಟ್ರೈ ಮಾಡ್ತೀನಿ ಅವಳಿಗೆ ಆ ತರ ನೆಗೆಟಿವ್ಸ್ ತಟ್ಟದಲ್ಲೇ ಇರೋ ತರ. ಹಂಗೂ ಮೀರಿ ಎಲ್ಲೋ ಅಲ್ಲಿ ಇಲ್ಲಿ ಮಕ್ಳು ಗೊತ್ತಿಲ್ಲಂಗ್ ಮಾತಾಡಿದ್ರೆ ಮಗು ಅಂತಾನೆ ನೋಡಿ, ಯಾವ್ದೇ ಮಗು ಆಗ್ಲಿ. ತುಂಬಾ ಜನ ಮಕ್ಳು ನೋಡಿದೀನಿ, ಏನೋ ಒಂದು ಖುಷಿ ಖುಷಿಯಾಗಿ ಮಾತಾಡುವಾಗ ಈ ಮಗುದು ಇನ್ನೋಸೆನ್ಸ್ ಹೊಟ್ಟೋಗಿದೆ, ಹಂಗಿರೋದಿಲ್ಲ.
ಹ್ಮ್.
ಸುತ್ತ ನೋಡ್ದಾಗ ಅದ್ ಕರೆಕ್ಷನ್ ಆಗಿಲ್ಲ ಅಂದಾಗ ಮಕ್ಳು ಅದೇ ಸರಿನೇನೋ, ನಾನ್ ಹಿಂಗೆ ಇರ್ಬೇಕೇನೋ ಅಂದ್ಕೊಳ್ತವೆ. ಅದನ್ನ ನೋಡಿ ಒಂದ್ ಮಗುನ ಜಡ್ಜ್ ಮಾಡ್ಬೇಡಿ. ಅದ್ ಬಿಟ್ರೆ ನನ್ಗೆ ಏನಾಗುತ್ತೋ ಅದನ್ನ I am doing my best. ಇನ್ನೂ ಬೆಟರ್ ಆಗ್ಬೇಕು ಅಂತ ಟ್ರೈ ಮಾಡ್ತಿದ್ದೀನಿ ತಾಯಿಯಾಗಿ. I try my best.
Okay. And ನೀವು ಇವಾಗ ಏನ್ ಇಷ್ಟು ಹೇಳಿದ್ರಿ, ಅದರಿಂದ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಒಂದು ಮಾಹಿತಿ ಸಿಕ್ಕಿರುತ್ತೆ, ಅವ್ರ ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಏನು ಅಂತ. ಸೊ ತುಂಬಾ ಅದು ತುಂಬಾ thanks ನಿಮ್ಗೆ, because ಏನಕ್ಕೆ ಏನೋ ಕ್ಲಾಸ್ ಇದೆ ಅಂತ ಹೇಳಿದ್ರಿ, ಸ್ಕೇಟಿಂಗ್ ಕ್ಲಾಸ್ ಇದೆ ಅಂತ ಹೇಳಿದ್ರಿ.
ಹಾ, ಸ್ಕೇಟಿಂಗ್ ಕ್ಲಾಸ್ ಇದೆ, ಅವಳ್ದೊಂದು ಮೂವಿ ಟೈಮ್ ಇದೆ ಇವತ್ತು ವೀಕೆಂಡ್, ಅವ್ರ ತಂದೆ ಜೊತೆ ಮೂವಿಗೆ ಹೋಗ್ಬೇಕು.
ಸೊ ಬಿಡುವು ಮಾಡ್ಕೊಂಡು. Okay okay.
So ಆ ಥರದ್ದು ಏನೇನೋ ಪಾಪ. ಇನ್ ಮತ್ತೆ ಸ್ಕೇಟಿಂಗ್ ಕ್ಲಾಸ್ ಇದೆ ಬಿಟ್ರೆ ಏನ್ ಬ್ಯುಸಿ ಅಂತಲ್ಲ.
ಹ್ಮ್. ಓಕೆ. ಹಾ.
ರೆಗ್ಯುಲರ್ ಆಗಿ ಅವ್ರದ್ದು ಅಂತ ಒಂದ್ ಪ್ರಯಾರಿಟಿ ಇರುತ್ತಲ್ಲ, ಅವಳಿಗೆ ಎಲ್ಲ ಮಕ್ಳ ತರ ಪಾರ್ಕಲ್ಲಿ ಆಟನೇ ಆಡ್ಬೇಕು.
ಹೌದು, ನಿಜ.
ಸೊ ಅವಳು ಸಿನಿಮಾಗ್ ಹೋಗ್ಬೇಕಂದ್ರೆ ಮಕ್ಳ ಸಿನಿಮಾನೇ ನೋಡ್ಬೇಕು ಅವಳು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ದೊಡ್ಡದ್ ನೋಡ್ದ ಬಿಟ್ ದೊಡ್ಡೋರ್ ಮೂವಿ ನೋಡ್ತಾಳೆ ಬಿಟ್ರೆ ಮೋಸ್ಟ್ ಆಫ್ the time ಅವಳಿಗೆ ಕಾರ್ಟೂನ್ಸ್ ಅಂತ ಅವಳಿಗೆ ಏನ್ ಸೂಟ್ ಆಗತ್ತೆ ಅವಳ ಏಜಿಗೆ ಅದನ್ನೇ ನಾನ್ ತೋರ್ಸೋದು.
ಹ್ಮ್. ಅವ್ರದ್ದೇ ಒಂದು ಸ್ಪೇಸ್ ಇರುತ್ತೆ. ಹ್ಮ್.
ಅದಕ್ಕೆ ಅವಳು ಸಡನ್ ಆಗಿ ಮೂವಿ ಹೆಸರು ಹೇಳಿದ್ರೆ ಅವಳು ಹೇಳಲ್ಲ.
ಹ್ಮ್.
ಹೀರೋಯಿನ್ ಅಂದ್ರೆ ಅವಳಿಗೆ ಆ ಕಾನ್ಸೆಪ್ಟ್ ನಾನು ಕಲ್ಸಿಲ್ಲ.
ಹ್ಮ್.
ಎಲ್ರು ಅಪ್ಪು ಮಾಮ, ಯಶು ಮಾಮ, Sudeep ಮಾಮ ಅನ್ನೋ ಆ ತರಾನೇ ಬಂದಿದ್ದು ಹೀರೋ ಹೀರೋಯಿನ್ ಅನ್ನೋದು.
Okay okay. ಹ್ಮ್.
ಇತ್ತೀಚೆಗೆ ಕೇಳಿ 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 ಅವಳಿಗೊಂಚೂರು ಅದು ಇಂಪ್ಲಾಂಟ್ ಆಗ್ತಿದೆ ಬಿಟ್ರೆ ಅವಳಿಗ್ ಒಂಥರ ಬೇರೆ ತರಾನೇ ಬೆಳೆಸ್ಬಿಡ್ತಿದೀನಿ.
Okay okay.
ಹಂಗಾಗಿ ಅದನ್ನೊಂದಷ್ಟು
ಆದ್ರೂ ಅಂದ್ರೆ ಬಿಡು ಮಾಡ್ಕೊಂಡ್ ಬಂದ್ ಮಾತಾಡಿದ್ರಲ್ಲ, ನಿಮ್ಗೆ ತುಂಬಾ thanks. ನಿಮ್ಗೆ ಹೆಂಗ್ ಅನ್ನಿಸ್ತು?
ನಿಮ್ಗೂ thanks ಹೇಳ್ಬೇಕು, ಅಷ್ಟು ದೂರದಿಂದ ಬಂದು ಮಾತಾಡ್ಸ್ಬೇಕು ಅಂತ ನೀವು ನಮ್ಮನ್ನ ಮಾತಾಡ್ಸ್ಬೇಕು ಅಂದ್ಕೊಂಡಿದ್ರಲ್ಲ, ಅದು ತುಂಬಾ ಮ್ಯಾಟರ್ಸ್. ಎಷ್ಟೇ ನಮ್ಗೆ ಏನೇ ಇದ್ರೂನು ಅದನ್ನ ತಲುಪ್ಸೋದು ಒಂದು ಮಾಧ್ಯಮದಲ್ಲಿ ಇದ್ದೋಳಾಗಿ ಅದ್ರ ಬೆಲೆ ನನಗ್ ತುಂಬಾ ಚೆನ್ನಾಗ್ ಗೊತ್ತು, ತುಂಬಾ ಚೆನ್ನಾಗ್ ಗೊತ್ತು ನನ್ಗೆ.
ಹ್ಮ್. ಗೊತ್ತು. ಓಕೆ.
ಸೊ ನಮ್ಮನ್ನ ಮಾತಾಡ್ಸ್ಬೇಕು ಅಂತ ನೀವು ಕನ್ಸಿಡರ್ ಮಾಡಿದಾಗ I should thank you so much Filmibeats.
hmm.
ನಿಮ್ಗೆ ಇನ್ನೂ ದೊಡ್ಡ ರೀಚ್ ಆಗ್ಲಿ ಅಂತ ಯಾವಾಗ್ಲೂ ವಿಶ್ ಮಾಡ್ತೀನಿ.
ತುಂಬಾ ತುಂಬಾ thanks.
Thank you so much interview.
ನಿಮ್ಗೆ ಹೆಂಗ್ ಅನ್ಸ್ತಪ್ಪ?
ನಂಗೆ ನಂಗೆ ತುಂಬಾ ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತಾ?
mayavi ಹಾಡ್ತೀನಿ.
ಹಾ ಸರಿ, ಓಕೆ ಡನ್. mayavi.
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ, ನನ್ನಾಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂರಿ, ನೀರೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ ನೋ, ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಇರಿಸೋ ಭಾಷೆ ಅನುರಾಗದಲ್ಲಿ ಕೊಲೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡೆಯನ್ನೇಕೆ ಕಿಟಕೀಲೆ ನಾಕದೆ.
ವಾವ್, ಸೂಪರ್. ನನ್ಗೂ ಹಾಡು ಕಳಿಸ್ಕೊಡ್ತೀಯಾ?
ಓಕೆ,
ಸರಿ, ಓಕೆ.
ನಾನು ಹೇಳಿಬೋದು.
ಇಲ್ಲಿ ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ಲ, ನಡ್ಕೊಂಡು ಮಾತಾಡೋಣವಾ?
ಬೇಡ, ನಂಗೆ ಕಾಲು ನೋವ್ತಾರೆ, ನೀವು ಎತ್ಕೊಳ್ಳಿ.
ಎತ್ಕೋಬೇಕಾ? ಸರಿ ಆಯ್ತು, ಬಾ. ಸರಿ, ಇವಾಗ ನಾ ಎತ್ಕೊಂಡಲ್ಲ, ನನ್ಗೋಸ್ಕರ ಒಂದ್ ಸಾಂಗ್ ಹಾಡ್ಬೇಕು.
ಓಕೆ.
ಯಾವ ಸಾಂಗ್?
ದೂರಮಧುರಿ.
ಹಾ ಸರಿ, ಓಕೆ ಡನ್. ದೂರ ಮಧುರಿ.
ಹರಿವ ರಕ್ತದ ನಂಟು ನಿಮ್ಮಪ್ಪನದೇ ಗಂಟು, ಮರುಳಾಗಿ ನಂಟು ನೂರಾಗಿ, ಕಣಕಣವು ಜನವಾಗಿ ದಳದಳನೆ ಹೂವರಳಿ ಮೈದುಂಬಿ ಬದುಕು ಹಗುರಾಯ್ತು. ಜೋ ಜೋ ಲಾಲಿ ಜೋ ಜೋ, ಗಾಳಿಯ ಗಂಧವೇ ಜೋ ಜೋ, ಹಾಸಿದ ಮುಗಿಲು ಚುಕ್ಕಿ ಜೋ ಜೋ.
ಜ್ಯೋತಿ. ದೂರಮ್ಮ.
ದೂರಮ್ಮ ದೂರಿ ದೂರಿ ದೂರಿ, ದೂರಮ್ಮ ದೂರಿ ದೂರಿ ದೂರಿ, ಜೋ ಜೋ ಲಾಲಿ ಲಾಲಿ.